ಕ್ಲಚ್ಚಾಗಿ ಅಡ್ಜಸ್ಟ್ ಮಾಡ್ಕೊಬೋದು, ನೋಡ್ಬೋದು. ಒಂದ್ಸಲ ಅಡ್ಜಸ್ಟ್ ಮಾಡಿ ತೋರಿಸ್ತೀನಿ ಕ್ಲಚ್ನ. ನೋಡಿ, ಕ್ಲಚ್ ನಾವೇ ಅಡ್ಜಸ್ಟ್ ಮಾಡ್ಕೊಬೋದು. ಆಟೋ ಬ್ರೇಕು ಹಾಗೆ ಅಡ್ಜಸ್ಟ್ ಮಾಡ್ಕೊಬೋದು. ಇನ್ನು ಬಂದರೆ ಗಾಡೀಲಿ ಹಾರನ್ನು ಚೆನ್ನಾಗೇ ಇದೆ. ಬನ್ನಿ ಒಂದು ರೌಂಡ್ ಹೋಗ್ಬರೋಣ. ಎಸ್ಕೇಟ್ರು ವೈರ್ ನೋಡಿ, ವೈರೇ ಕಾಣಲ್ಲ NS ಥರ ಎಲ್ಲೂ, ಆಟೋಮೆಟಿಕ್ ವೈರ್ಲೆಸ್ ಇದು. ಬನ್ನಿ ಒಂದು ರೌಂಡ್ ಹೋಗೋಣ. ಗಾಡಿ ಮಾತ್ರ ಸ್ಮೂತಾಗಿದೆ ಗಾಯ್ಸ್. ಬನ್ನಿ ಹಾಗೆ ಹೋಗ್ತಾ ನೋಡೋಣ. ಇಲ್ಲೇ ಓಡಾಡ್ತೀನಿ, ಎಲ್ಲೂ ಈಚೆ ಹೋಗೋಂಗಿಲ್ಲ ಅಂತ ಹೇಳಿದ್ದಾರೆ. ಸ್ಮೂತಾಗಿ ಹೋಗುತ್ತೆ ಗಾಯ್ಸ್. ಗೇರ್ ಶಿಫ್ಟಿಂಗು ಹಾಗೆ ಸ್ಮೂತ್, ಗೊತ್ತೇ ಆಗೋದಿಲ್ಲ. ನೋಡ್ಬೋದು, ಸ್ಮೂತಾಗಿ ವರ್ಕ್ ಆಗ್ತಿದೆ ಗಾಡಿ ಮಾತ್ರ, ಮಸ್ತಿದೆ. ಅಷ್ಟೇ ಗಾಯ್ಸ್, ಈ ಬಗ್ಗೆ ಏನಿಲ್ಲ. ನೆಕ್ಸ್ಟು ಫುಲ್ಲು ರೋಡಿಗೆ ಕೇಳಿದ್ದೀನಿ, ಟಾಪ್ ಸ್ಪೀಡೆಲ್ಲ 185 ಹೋಗುತ್ತೆ ಅಂತ ಹೇಳಿದ್ದಾರೆ. ನೋಡೋಣ, ಟಾಪ್ ಸ್ಪೀಡೆಲ್ಲ ಈಚೆ ನಾನೇ ತಗೊಂಡು ನೋಡಿ ಹೇಳ್ತೀನಿ. ನೆಕ್ಸ್ಟು ನಾನು 200 ಬಿಟ್ಬಿಟ್ಟಿದ್ದು ತಗೊಳೋಣ ಅಂತ ಇದ್ದೀನಿ. ಯಾರಾದರೂ 200 ತೊಗೊಬೇಕು ಅಂತಿದ್ರೆ ಕಣ್ಣು ಮುಚ್ಕೊಂಡು 400cc ತೊಗೊಂಬೋದು. ಬೆಸ್ಟ್ ಬೈಕು, 35 ಮೈಲೇಜ್ ಬರುತ್ತೆ. ಗಾಡಿ ಬಗ್ಗೆ ಏನು ಎಕ್ಸ್ಟ್ರಾ ಮಾತಾಡೋಂಗಿಲ್ಲ ಗೈಸ್, ಬೆಂಕಿ. ತಗೊಳಂಗಿದ್ರೆ ತೊಗೊಂಬೋದು ನೋಡಿ, ಯಾರು ತಗೊಂತೀರ. ಗಾಡಿ ಬಗ್ಗೆ ಏನು ಮಾತಾಡೋಂಗಿಲ್ಲ, ಸಖತ್ತಾಗಿದೆ ಗೈಸ್. ಅಷ್ಟೇ. ಇದರಲ್ಲಿ ಏನು ಹೇಳಬೇಕು ಅಂದರೆ ಟೈರ್ ಬಂದು MRF tyre, front back ಎರಡು MRF ಇದೆ. ನೋಡ್ಬೋದು ನೀವು. MRF ಅಂತ ಇಲ್ಲಿದೆ ನೋಡಿ, MRF ಟೈರೇ ಇದೆ ಫ್ರಂಟು ಬ್ಯಾಕ್ ಎರಡೂ. ಹ್ಯಾಂಡ್ಲು ಚೇಂಜಸ್ ಹೊಂದಿದೆ NS 200ಗೂ ಇದು. ಹ್ಯಾಂಡ್ಲು ಫುಲ್ ಕಂಫರ್ಟಬಲ್ ಇದೆ, ನೋಡ್ಬೋದು ನೀವು. ಇನ್ನು ಚಾರ್ಜರು ಹಾಕೊಬೋದು, ಫೋನ್ ಎಲ್ಲ ಇಲ್ಲೇ ಕೊಟ್ಟಿದ್ದಾರೆ ಚಾರ್ಜರ್ದು.